ಮೇಲಾಧಿಕಾರಿಗಳು ಬಂದು ಬೋರ್ವೆಲ್ ಹಾಕ್ಸ್ಕೊಡ್ತೀವಿ ಅಂತ ಅನುಮತಿ ಕೊಟ್ಟಿದ್ದಾರೆ. ಅವ್ರ ಲೆವೆಲ್ ಅಲ್ಲಿ ಅವ್ರಿಗೂ ಅವ್ರದೇ ಆದ ಒತ್ತಡಗಳು ಇರ್ತದೆ. ಆ, ಇವತ್ತು ಬೆಳಿಗ್ಗೆಯಿಂದ ನಾನು ಒಂದ್ ವಾರದಿಂದ ನಾನು ಪರ್ಮಿಷನ್ ತಗೊಂಡಿರೋ ಎಲ್ಲ ಡಾಕ್ಯುಮೆಂಟ್ಸು ಮುನ್ಸಿಪಾಲ್ಟಿ ಸಿ ಎಂ ಸಿಗೆ ಅಡ್ಡಾಡಿರೋದು, ಕನೆಕ್ಷನ್ ತಗೊಳಕ್ಕೆ ಓಡಾಡಿರೋದು ಎಲ್ಲಾನು ಡಾ ರೆಕಾರ್ಡ್ಸ್ ಇದೆ, ನಿಮಗೆ ತೋರಿಸ್ತೀನಿ ಫೈಲಲ್ಲಿ. ಹಂಗಲ್ಲ, ಎಲ್ಲರೂ ಸ್ಟ್ರಗಲ್ ಮಾಡ್ತಿರ್ತೀವಿ, ಬಟ್ ಇಮಿಡಿಯೇಟ್ ಆಗಲ್ಲ. ಅಂದ್ರೆ ಅವ್ರು ಕನೆಕ್ಷನ್ ಕೊಡ್ಲಿಕ್ಕೆ ಏನಂದ್ರು ಸಿ ಎಂ ಸಿದವರು, ಈಗ ನೀರೇ ಇಲ್ಲ ಮೇಡಮ್, ಸ್ವಲ್ಪ ವೇಟ್ ಮಾಡ್ರಿ, ನಾಡ್ದು ಸಿ ಎಂ ಸಿ ನೀರ್ ಬರ್ತವೆ, ನಮ್ ಸಿ ಎಂ ಸಿ ನೀರ್ ಮೇಲೆ ಡಿಪೆಂಡ್ ಆಗ್ಬೇಡ್ರಿ, ಸೊ ಬೋರ್ವೆಲ್ ಹಾಕ್ಸ್ಕೊಳ್ಳೋ ಕಡೆನೂ ಗಮನ ಕೊಡ್ರಿ ಅಂತ ಅವ್ರು ಅಂದ್ರು.
ಈಗ ನೀವು
ಅವ್ರ ಕನೆಕ್ಷನ್ ಕೊಡ್ತಾನಂದಾರ, ನೀರಿಲ್ಲ ಇವತ್ತು, ನಾಳೆ ನೀರ್ ಬರುತ್ತೆ Raichur ಗೆ.
ಈಗ ನೀವು ಎರಡು ಕಡೆಯಿಂದ ಅಲ್ಲ ಅಲ್ಲ ಮೇಡಮ್, ನೀವು ಎರಡು ಕಡೆಯಿಂದ ಪ್ರಯತ್ನ ಮಾಡ್ತಿದ್ದೀರಲ್ವಾ, ಪರ್ಯಾಯವಾಗಿ ಟ್ಯಾಂಕರ್ ಮೂಲಕ ಅವ್ರು ವ್ಯವಸ್ಥೆ ಮಾಡಿ ಮತ್ತೆ ಅವ್ರು ಯಾಕೆ ಪ್ರೊಟೆಸ್ಟ್ ಮಾಡ್ತಾರೆ ಮೇಡಮ್ ಹಾಕ್ಸಿದ್ರೆ?
ಹಾ, ಹಾಕ್ಸಿದ್ವಲ್ಲ, ಇಲ್ಲಿ ಹಸಿ ಕಾಣ್ತಿಲ್ವಾ? ಅವ್ರ ಸ್ವಭಾವತ ಅವರು ನೀರ್ ಜಗ್ಗಿ ಚಲ್ತಾರ, ಜಾರ್ಕೊಂಡ್ ಜಾರ್ಕೊಂಡ್ ಬೀಳ್ತಾರ. ದವಾಖಾನಿಗೆ ಎಷ್ಟ್ ಸಲ ಕರ್ಕೊಂಡ್ ಹೋಗಿ ನಾನೇ ಅವ್ರ ಹೊಲಿಗೆ ಹಾಕ್ಸ್ಕಾಕ ಅವ್ರ. ಅಲ್ಲ, ನಿಜವಾಗ್ಲೂ ಹೇಳ್ರಿ, ನೀವು ನೀರ್ ಜಗ್ಗಿ ಚಲ್ತೀರಾ ಇಲ್ಲ? ಜಗ್ಗಿ ಚಲ್ತೀರಿ, ಎಲ್ಲ ಬೇಕಲ್ಲೇ ಚಲ್ತೀರಿ. ಮೇಲಾಧಿಕಾರಿಗಳು ಬಂದು ಬೋರ್ವೆಲ್ ಹಾಕ್ಸ್ಕೊಡ್ತೀವಿ ಅಂತ ಅನುಮತಿ ಕೊಟ್ಟಿದ್ದಾರೆ. ಅವ್ರ ಲೆವೆಲ್ ಅಲ್ಲಿ ಅವ್ರಿಗೂ ಅವ್ರದೇ ಆದ ಒತ್ತಡಗಳು ಇರ್ತದೆ. ಆ, ಇವತ್ತು ಬೆಳಿಗ್ಗೆಯಿಂದ ನಾನು ಒಂದ್ ವಾರದಿಂದ ನಾನು ಪರ್ಮಿಷನ್ ತಗೊಂಡಿರೋ ಎಲ್ಲ ಡಾಕ್ಯುಮೆಂಟ್ಸು ಮುನ್ಸಿಪಾಲ್ಟಿ ಸಿ ಎಂ ಸಿಗೆ ಅಡ್ಡಾಡಿರೋದು, ಕನೆಕ್ಷನ್ ತಗೊಳಕ್ಕೆ ಓಡಾಡಿರೋದು ಎಲ್ಲಾನು ಡಾ ರೆಕಾರ್ಡ್ಸ್ ಇದೆ, ನಿಮಗೆ ತೋರಿಸ್ತೀನಿ ಫೈಲಲ್ಲಿ. ಹಂಗಲ್ಲ, ಎಲ್ಲರೂ ಸ್ಟ್ರಗಲ್ ಮಾಡ್ತಿರ್ತೀವಿ, ಬಟ್ ಇಮಿಡಿಯೇಟ್ ಆಗಲ್ಲ. ಅಂದ್ರೆ ಅವ್ರು ಕನೆಕ್ಷನ್ ಕೊಡ್ಲಿಕ್ಕೆ ಏನಂದ್ರು ಸಿ ಎಂ ಸಿದವರು, ಈಗ ನೀರೇ ಇಲ್ಲ ಮೇಡಮ್, ಸ್ವಲ್ಪ ವೇಟ್ ಮಾಡ್ರಿ, ನಾಡ್ದು ಸಿ ಎಂ ಸಿ ನೀರ್ ಬರ್ತವೆ, ನಮ್ ಸಿ ಎಂ ಸಿ ನೀರ್ ಮೇಲೆ ಡಿಪೆಂಡ್ ಆಗ್ಬೇಡ್ರಿ, ಸೊ ಬೋರ್ವೆಲ್ ಹಾಕ್ಸ್ಕೊಳ್ಳೋ ಕಡೆನೂ ಗಮನ ಕೊಡ್ರಿ ಅಂತ ಅವ್ರು ಅಂದ್ರು. ಅವ್ರ ಕನೆಕ್ಷನ್ ಕೊಡ್ತಾನಂದಾರ, ನೀರಿಲ್ಲ ಇವತ್ತು, ನಾಳೆ ನೀರ್ ಬರುತ್ತೆ Raichur ಗೆ.
ಈಗ ನೀವು ಈಗ ನೀವು ಎರಡು ಕಡೆಯಿಂದ ಅಲ್ಲ ಅಲ್ಲ ಮೇಡಮ್, ನೀವು ಎರಡು ಕಡೆಯಿಂದ ಪ್ರಯತ್ನ ಮಾಡ್ತಿದ್ದೀರಲ್ವಾ, ಪರ್ಯಾಯವಾಗಿ ಟ್ಯಾಂಕರ್ ಮೂಲಕ ಅವ್ರು ವ್ಯವಸ್ಥೆ ಮಾಡಿ ಮತ್ತೆ ಅವ್ರು ಯಾಕೆ ಪ್ರೊಟೆಸ್ಟ್ ಮಾಡ್ತಾರೆ ಮೇಡಮ್ ಹಾಕ್ಸಿದ್ರೆ?
ಹಾ, ಹಾಕ್ಸಿದ್ವಲ್ಲ, ಇಲ್ಲಿ ಹಸಿ ಕಾಣ್ತಿಲ್ವಾ? ಅವ್ರ ಸ್ವಭಾವತ ಅವರು ನೀರ್ ಜಗ್ಗಿ ಚಲ್ತಾರ, ಜಾರ್ಕೊಂಡ್ ಜಾರ್ಕೊಂಡ್ ಬೀಳ್ತಾರ. ದವಾಖಾನಿಗೆ ಎಷ್ಟ್ ಸಲ ಕರ್ಕೊಂಡ್ ಹೋಗಿ ನಾನೇ ಅವ್ರ ಹೊಲಿಗೆ ಹಾಕ್ಸ್ಕಾಕ ಅವ್ರ. ಅಲ್ಲ, ನಿಜವಾಗ್ಲೂ ಹೇಳ್ರಿ, ನೀವು ನೀರ್ ಜಗ್ಗಿ ಚಲ್ತೀರಾ ಇಲ್ಲ? ಜಗ್ಗಿ ಚಲ್ತೀರಿ, ಎಲ್ಲ ಬೇಕಲ್ಲೇ ಚಲ್ತೀರಿ.